ಮತ್ತು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವೃಷಭಾವತಿ ನೀರನ್ನು ನಾವು ಗ್ರಾಮ ಪಂಚಾಯಿತಿಯಿಂದ ರೆಜುಲೇಷನ್ ಮಾಡಿಕೊಟ್ಟಿದ್ದೀವಿ. ಎಲ್ಲ ಒಮ್ಮತದಿಂದ ಯಾರೋ ಕಾಂಟ್ರಾಕ್ಟ್ರ್ ಜೊತೆ ಕೈ ಜೋಡಿಸಿದ್ದೀವಿ ಅಂತ ಏನು ಇವತ್ತು ಆರೋಪ ಮಾಡಿದ್ದಾರೆ. ನಮ್ಮೂರಿನ ನಮ್ಮ ಜೊತೆಯಲ್ಲಿ ಹಿಂದೆ ಸೋತಂಥ ವ್ಯಕ್ತಿಗಳು, ನಮ್ಮ ಮೇಲೆ ಏನು ಸೋತರು ಅಂತಹ ವ್ಯಕ್ತಿಗಳು ಮಾಡಿದ್ದಾರೆ. ಇದು ರಾಜಕೀಯವಾಗಿ ಮಾಡ್ತಿರುವಂಥದ್ದು. ಮತ್ತು ಇವತ್ತೇನು ಅವ್ರಿಗೆ ಸಹಕಾರ ಕೊಡೋಕ್ಕೆ ಬಂದಿದ್ದರು, ಎಲ್ಲ ನಮ್ಮ ಎಲ್ಲ ಪಾರ್ಟಿಯವರು ಬಂದಿದ್ರು ಇವತ್ತು ಅವ್ರಿಗೆ ಸಹಕಾರ ಕೊಡೋಕ್ಕೆ. ಯಾರಂದರೆ BJP ಮತ್ತು JDSನವರು. ಆ ಮಹಾನಾಯಕರಿಗೆ ನಾನು ಹೇಳೋಕೆ ಒಂದೇ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಹೇಳ್ತೀನಿ ಅಂದರೆ, ನೀವು ಇದನ್ನು ಪಾಂಪ್ಲೇಟ್ ಓದ್ಬಿಟ್ಟು ಬಂದ್ರ, ಓದ್ದಲೇ ಬಂದ್ರ, ನೀವು ಇಲ್ಲಿಗೆ ಏನು ವಿಚಾರಕ್ಕೆ ಬಂದ್ರ? ನಮ್ಮ ಶಾಸಕರೇ ಹೇಳಿದಾರಲ್ಲ, ಏನಂತ ಹೇಳಿದ್ದಾರೆ? ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಲಿ ಟಿ ಬೇಗೂರು ಚಿಕ್ಕೆರೆ ದೊಡ್ಡಕೆರೆಗೆ ನಾನು ನೀರು ಬಿಡೋದಿಲ್ಲ, ಧಾರ್ಮಿಕವಾದ ಯಾವುದೇ ಕೆರೆಗೆ ನೀರು ಬಿಡೋದಿಲ್ಲ ಅಂತ ಹೇಳಿದ್ದಾದ್ಮೇಲೆ ಮತ್ತೆ ನೀವು ನಮ್ಮ ಟಿ ಬೇಗೂರಲ್ಲಿ ಯಾಕೆ ಬಂದು ನೀವು ಸ್ಟ್ರೈಕ್ ಮಾಡ್ತೀರಾ? ಬೇರೆ ಕಡೆ ಮಾಡಿ ಹೋಗಿ, ನೆಲಮಂಗ್ಲ ತಾಲೂಕಲ್ಲಿ ಮಾಡಿ, ನೆಲಮಂಗ್ಲದಲ್ಲಿ ಮಾಡಿ ಹೋಗಿ ತಹಸೀಲ್ದಾರ್ಗೆ ಮನವಿ ಕೊಡಿ. ನಮ್ಮ ಗ್ರಾಮ ಪಂಚಾಯತಿಲಿ ಯಾಕೆ ಬಂದು ನೀವು ಮನವಿ ಕೊಡೋವಂಥದ್ದು ಏನಿದೆ? ನಮ್ಮ ಕೆರೆಗೆ ಬಿಡಲ್ಲ ಅಂದಮೇಲೆ ಇದು ಏನು ದುರುದ್ದೇಶ ಅಂದರೆ ರಾಜಕೀಯ ಪಿತೂರಿ. 4-5 ತಿಂಗಳು ಎಲೆಕ್ಷನ್ ಇದೆ, ಗ್ರಾಮ ಪಂಚಾಯತಿ ಎಲೆಕ್ಷನ್ಗೋಸ್ಕರ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ? ಗ್ರಾಮ ಪಂಚಾಯತಿಲಿ ಓಟ್ ಹಾಕೋರ್ಗು ಊರಿನ ಜನಕ್ಕೆ ಗೊತ್ತಿದೆ ಯಾರು ಓಟ್ ಹಾಕಬೇಕು, ಯಾರು ಅಭಿವೃದ್ಧಿ ಮಾಡಿದ್ದಾರೆ ಅಂತ. ಜನಗಳ ಮನಸ್ಸಿಗೆ ಎದ್ಬಿಟ್ಟು ಓಟ್ ತಗೊಳ್ಳಿ ನೀವು, ಈ ಥರ ಎಲ್ಲ ರಾಜಕೀಯ ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಟಿ ಬೇಗೂರಲ್ಲಿ ಆಗ್ತಾ ಇರುವಂತಹ ಆಸ್ಪತ್ರೆಯನ್ನ ದುರುದ್ದೇಶದಿಂದ ಇಲ್ಲಿ ಮಾಡ್ತಾ ಇದ್ದಾರೆ, ಸ್ಥಳ ಬದಲಾವಣೆ ಮಾಡಿದ್ದಾರೆ ಅನ್ನೋ ಆರೋಪಗಳನ್ನು ಶ್ರೀನಿವಾಸ ಮೂರ್ತಿ ಅವರು ಮಾಡಿದ್ದಾರೆ.
ಸರ್, ಈಗ ಸರ್, ಶ್ರೀನಿವಾಸ ಮೂರ್ತಿ ಅವರು ಹೇಳ್ತಾರೆ, ಅವರು 10 ವರ್ಷ ಇದ್ರು ಯಾಕ್ರಿ ಮಾಡಲಿಲ್ಲ ಹಾಸ್ಪಿಟ್ಲು ನೀವು? ಕುಮಾರಣ್ಣ CM ಆಗಿದ್ರಲ್ರಿ, ನಾವು ನಿಮ್ಮ ಜೊತೆಲೇ ಇದ್ದೋ, ಏನು ಮಾಡಿದ್ರ ನೀವು? ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಸಾಹೇಬ್ರೆ ಏನು ಮಾಡಿದ್ದೀರಿ ಹೇಳಿ ನೀವು? 10 ವರ್ಷ ಇದ್ರಲ್ವಾ, ಕುಮಾರಣ್ಣ ಇದ್ರಲ್ಲ, ಅವಾಗ ಹಾಸ್ಪಿಟ್ಲು ಮಾಡಬೇಕಿತ್ತು ನೀವು, ಯಾಕೆ ಮಾಡಲಿಲ್ಲ? ಸರ್, ಸ್ಥಳ ಬದಲಾವಣೆ ಎಲ್ಲೂ ಮಾಡಿಲ್ಲ ಸರ್. ಅಲ್ಲಿ ಜಾಗ ಕಮ್ಮಿ ಇರೋದ್ರಿಂದ ಬೇರೆ ಕಡೆ ಎಲ್ಲಿ ಜಾಗ ಸಿಗುತ್ತೋ 5 ಎಕರೆ ಜಾಗ ಬೇಕು, 4.5-5 ಎಕರೆ ಜಾಗ ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಲೇ ಮಿನಿ ವಿಧಾನಸೌಧನೂ ಮಾಡ್ತಾರೆ, ಹಾಸ್ಪಿಟ್ಲನ್ನು ಮಾಡ್ತಾರೆ. ಅವ್ರ ನಂಬಿಕೆ ಇದೆ, ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿ ಎಲ್ಲ ಇಡೀ ತಾಲೂಕನ್ನೇ ಅಭಿವೃದ್ಧಿ ಮಾಡ್ತಾರೆ. ಇಂಥ ಶಾಸಕರು ಸಿಕ್ಕಿರೋದು ನಮಗೆ ಅಪರೂಪ. ನಾವಂತೂ ಅವ್ರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೀವಿ. ನಾವು ಅವ್ರು ಇರೋವರೆಗೂ ಅವ್ರ ಜೊತೇಲಿ ಇರ್ತೀವಿ ಸರ್.
ಸರ್, ಶಾಸಕರು ಹೇಳಿದ್ದಾರೆ ಎತ್ತಿನೊಳೆ ನೀರನ್ನ
ಹೇಳಿದ್ನಲ್ಲ ಸರ್, ರಾಜಕೀಯ ಪಿತೂರಿ ಇದು. ರಾಜಕೀಯವಾಗಿ ಇವರು ಬೇರೆಯವ್ರನ್ನ ಈ 19 ಜನದ ಮೇಲೆ ಗೂಬೆ ಕುಣ್ಸಕ್ಕೆ ಬಂದಿದ್ದಾರೆ. ನಾವು 19 ಜನನೂ ದಡ್ರೇನಲ್ಲ, ನಮಗೂ ಬುದ್ಧಿ ಇದೆ. ನಾವು ಗ್ರಾಮ ಪಂಚಾಯತಿ, ನಮ್ಮ ಪಂಚಾಯತಿ ವ್ಯಾಪ್ತಿಲಿ, ಆ ಪಂಚಾಯತಿ ವ್ಯಾಪ್ತಿಲಿ ಜನನ ಒಳ್ಳೆ ಕೆಲಸ ಮಾಡಿರೋದಕ್ಕೆ ನಮ್ಮನ್ನು ಆರ್ಸಿ ಕಳಿಸಿದ್ದಾರೆ. ನಾವು ಅವ್ರಿಗೆ ಸಹಕಾರ ಕೊಡಬೇಕಾಗಿರೋದು ನಮ್ಮ ಧರ್ಮ.
ಅದರಿಂದ ನಾವು ನಮ್ಮ ಧರ್ಮನ ಫಾಲೋ ಮಾಡ್ತೀವಿ. ನಾವು ನಮ್ಮ ಧರ್ಮಕ್ಕೆ ವಿರುದ್ಧವಾಗಿ ಇದು ಮಾಡಿಲ್ಲ, ನಾವು ಒಳ್ಳೇದನ್ನೇ ಮಾಡ್ತಿದ್ದೀವಿ. ನಮ್ಮ ಕೆರೆಗೆ ನೀರು ಬಿಡಬಾರ್ದು ಅಂತಲೇ 19 ಜನ ರೆಜುಲೇಷನ್ ಮಾಡಿಕೊಟ್ಟಿದ್ದೀವಿ. ನಮಗೆ ನಮ್ಮ ಡಾಕ್ಟ್ರು ಇವರು ಶ್ರೀನಿವಾಸ್ ಅವರು, ನಮ್ಮ ಶಾಸಕರಾದ ಶ್ರೀನಿವಾಸ್ ಸರ್ ಅವರು ನಮಗೆ ಮಾತು ಕೊಟ್ಟಿದ್ದಾರೆ, ನೀವೇನು ಹೆದರ್ಕೊಂಬೇಡಿ, ನಿಮಗೆ ಎತ್ತಿನ ಹೊಳೆಯನ್ನು ಬಿಡ್ತೀನಿ ಅಂತ. ಆ ನಂಬಿಕೆ ನಮಗಿದೆ. ನಾನು ನಮ್ಮ ಟಿ ಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು.